ಶ್ರೀ ಗುರು ಚಕ್ರವರ್ತಿ ಸದಾಶಿವಮೂತ್ಯ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಜಾತ್ರೆ ಮಹೋತ್ಸವದ ಪತ್ರಿಕೆ ಗುರುವಾರ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಮಂಗಳವಾರ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರೆ ಜರುಗಲಿದೆ ಈ ಜಾತ್ರೆಯ ಕಾರ್ಯಕ್ರಮಗಳು ಕೆಳಗಿನಂತೆ ಜ ಜರುಗುವು ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದರು ಗುರುವಾರ ಬಬಲಾದಿಯ ಶ್ರೀಮಠದ ಮಹಾಶಿವರಾತ್ರಿ ಉಪಾಸನೆ ಮತ್ತು ಅಭಿಷೇಕ ರಾತ್ರಿ ಭಜನೆ ಇರ್ತದೆ ಅದಾದ ನಂತರ ಮರುದಿವಸ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ರಾತ್ರಿ ಎಂಟು ಗಂಟೆಗೆ ರಥೋತ್ಸವ ಜರುಗುತ್ತೈತಿ ಆಮೇಲೆ ಮರುದಿನ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಹತ್ತು ಗಂಟೆಗೆ ಮಧ್ಯಾಹ್ನ ಎರಡು ಗಂಟೆವರೆಗೆ ಮಹಾಪ್ರಸಾದ ಅಂದ್ರೆ ಮುಂದೆ ಆಗುವಂಥ ಭವಿಷ್ಯವನ್ನು ಸಾರುವುದು ಅಂದ್ರೆ ಕಾಲಜ್ಞಾನವನ್ನು ಸಾರುವುದು ಮುಂದ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಮುಂಜಾನೆ ಒಂಬತ್ತು ಗಂಟೆಗೆ ಉತ್ತಮ ಜ ಜಾನುವಾರುಗಳ ಆಯ್ಕೆಯನ್ನು ಮಾಡ್ತಾರೆ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಉತ್ತಮ ಜಾನುವಾರುಗಳ ಪಾರಿತೋಷಕ ವಿತರಣೆ ಆಗ್ತದೆ ನಾಲ್ಕು ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಜು ಜೋಡೆತಿನ ಕಲ್ಲು ಜಗ್ಗಿಸುವ ಸ್ಪರ್ಧೆ ಹಾಗೂ ಬಹುಮಾನ ವಿತರಣೆ ಇರ್ತೈತಿ ಇದರ ಜೊತೆಗೆ ಮೇಲಾಗಿ ಬಬಲಾದಿಯ ಜಾತ್ರಾ ಮಹೋತ್ಸವದಲ್ಲಿ ಗುಲಾಲನ ಸಂಪೂರ್ಣ ನಿಷೇಧಿಸಲಾಗಿದೆ ಅದರ ಜೊತೆಗೆ ಫೋಟೋ ವಿಡಿಯೋ ಸಂಪೂರ್ಣ ಬಂದ್ ಮಾಡಲಾಗಿದೆ ಬರುವಂಥ ಭಕ್ತಾದಿಗಳಿಗೆ ಒಂದು ವಿನಂತಿ ಶಾಂತ ರೀತಿಯಿಂದ ಬಂದು ಸದಾಶಿವಪ್ಪನ ದರ್ಶನವನ್ನು ಪಡೆದು ಇವತ್ತು ನೀವು ಬರ್ತಕ್ಕಂಥ ಬಬಲಾದಿಯ ಸದಾಶಿವಪ್ಪನ ಜಾತ್ರೆ ಸದಾಶಿವಪ್ಪನ ಗದ್ದುಗೆ ಅದರ ಜೊತೆಗೆ ಸದಾಶಿವಪ್ಪ ಸಿದ್ಧಿ ಸಾಧನ ಸಾಕಷ್ಟು ಪವಾಡಗಳನ್ನು ಮಾಡಿ ಹೋದಂಥ ಈ ಬಬಲಾದಿಯ ಜಾಗ ಈ ಒಂದು ಜಾಗಕ್ಕೆ ನೀವೆಲ್ಲ ಬಂದು ಸದಾಶಿವಪ್ಪನಿಗೆ ಹನಿ ಹಚ್ಚಿ ಬೇಡ್ಕೊಂಡು ನಿಮ್ಮಲ್ಲಿ ಇರ್ತಕ್ಕಂಥ ಭಕ್ತಿಯಿಂದ ನೀವೆಲ್ಲ ಬೇಡ್ಕೊಂಡು ಸದಾಶಿವಪ್ಪನ ದರ್ಶನವನ್ನು ಪಡೆದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಿಡ್ಕೊಂಡು ಜಗತ್ತಿಗೆ ಮಳೆ ಬೆಳೆ ಸಮೃದ್ಧಿ ಆಗಲಿ ಯಾವುದೇ ರೋಗ ರುಜಿನ ಬರಲಾರ್ದಂಗೆ ಸಾಕ ಸದಾಶಿವಪ್ಪ ಕಾಪಾಡಲಿ ಅಂತ ಹೇಳಿ ಬರುವಂಥ ಭಕ್ತಾದಿಗಳು ಶಾಂತ ರೀತಿಯಿಂದ ಸದಾಶಿವಪ್ಪನ ದರ್ಶನವನ್ನು ಪಡೆದು ನೀವು ನಿಮ್ಮ ನಿಮ್ಮ ಹಳ್ಳಿಗಳಿಗೆ ನೀವೆಲ್ಲ ಶಾಂತ ರೀತಿಯಿಂದ ತೆರಳಬೇಕಂತೇಳಿ ನಾನೊಂದು ವಿನಂತಿಯನ್ನು ಮಾಡ್ತೇನೆ ಚಕ್ರವರ್ತಿ ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಶ್ರೀ ಚಂದ್ರಗಿರಿ ದೇವಿ ಜಾತ್ರಾ ಮಹೋತ್ಸವ ಸದಾಶಿವಮೂರ್ತಿ ಅವರ ಜಾತ್ರಾ ಮಹೋತ್ಸವ ಬಬಲಾದಿ ಮಠದಿಂದ ಒಂದು ವಿನಂತಿ ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಬಬಲಾದಿ ಗ್ರಾಮದಲ್ಲಿ ಶ್ರೀ ಚಂದ್ರಗಿರಿ ದೇವಿ ಮಠದ ಚಕ್ರವರ್ತಿ ಸದಾಶಿವ ಮೂಲ ಸಂಸ್ಥಾನ ಮಠ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿಯ ಸದಾಶಿವ ಅಜ್ಜನವರ ಜಾತ್ರೆ ಇದೇ ತಿಂಗಳು ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಮಂಗಳವಾರ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಕ್ತಾಯಗೊಳ್ಳಲಿದೆ ಸದರಿ ಜಾತ್ರೆಗೆ ಬರುವಂಥ ಭಕ್ತಾದಿಗಳಿಗೆ ಒಂದು ವಿನಂತಿ ಏನಪ್ಪ ಅಂತಂದ್ರೆ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಗುರುವಾರ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಸಂಜೆಯವರೆಗೂ ಸಾಕಷ್ಟು ಭಕ್ತಾದಿಗಳು ಬಂದು ಜನದಟ್ಟಣೆ ಜಾಸ್ತಿ ಇರ್ತೈತಿ ಅದರ ಸಲುವಾಗಿ ಎಲ್ಲ ಭಕ್ತಾದಿಗಳು ಶಾಂತ ರೀತಿಯಿಂದ ಯಾಕಂತ ಈ ವಿಷಯವನ್ನು ಹೇಳುವ ಉದ್ದೇಶ ಅಂತಂದ್ರ ಜನಸಂಖ್ಯೆ ಹೆಚ್ಚಿರುವುದರಿಂದ ಜನದಟ್ಟಣೆ ಹೆಚ್ಚಿರುವುದರಿಂದ ಜನಸಂಖ್ಯೆ ಹೆಚ್ಚಿರುವುದರಿಂದ ಜನದಟ್ಟಣೆ ಹೆಚ್ಚಿರುವುದರಿಂದ ಅಲ್ಲಲ್ಲಿ ಕಾಲು ತುಳಿತ ಆಗಬಾರದು ಅದಕ್ಕೆ ಎಲ್ಲ ಭಕ್ತಾದಿಗಳು ಶಾಂತ ರೀತಿ ಸಹ ದರ್ಶನ ಪಡ್ಕೊಂಡು ಮೇಲಾಗಿ ಇನ್ನೊಂದು ವಿಶೇಷ ಸೂಚನೆ ಅಂತಂದ್ರೆ ಈ ನಮ್ಮ ಬಬಲೇಶ್ವರ ಠಾಣೆಯ ಎಲ್ಲ ಸಿಬ್ಬಂದಿಗಳು ಆರಕ್ಷಕರು ಬಂದು ಈ ಒಂದು ಒಳ್ಳೆಯ ನಮಗ ಬೌಲಾದಿ ಜಾತ್ರೆ ಸಲುವಾಗಿ ರಕ್ಷಣೆ ಕೊಡಲಿಕ್ಕೆ ಕೆಲವೊಂದು ಬ್ಯಾರಿಕೇಡ್ಗಳನ್ನು ಹಾಕಿ ಅಲ್ಲಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ಟ್ಯಾಕ್ಟರ್ ಬಂದಂಥ ಬಂದಂತ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆನ ಮಾಡ್ಯಾರ ಎಲ್ಲ ಭಕ್ತಾದಿಗಳು ಆ ಪೊಲೀಸರು ಏನು ಬ್ಯಾರಿಕೇಡ್ ಹಾಕಿ ಆ ಟ್ಯಾಕ್ಟರ್ಗಳನ್ನು ಹಚ್ಚಲಿಕ್ಕೆ ವಾಹನಗಳನ್ನು ಹಚ್ಚಲಿಕ್ಕೆ ಏನು ಜಾಗ ಮಾಡ್ಯಾರ ಪೊಲೀಸರೊಂದಿಗೆ ಎಲ್ಲರೂ ಸಹಕರಿಸಿ ಪ್ರೀತಿ ವಿಶ್ವಾಸದಿಂದ ಅವರನ್ನು ಎಲ್ಲರನ್ನ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಪೊಲೀಸರೊಂದಿಗೆ ನೀವು ಪೊಲೀಸರು ಬ್ಯಾರಿಕೇಡ್ ಹಾಕಿದಂತ ಜಾಗಗಳಲ್ಲಿ ನೀವು ಟ್ರಕ್ಟರ್ ನಿಲ್ಲಿಸಬೇಕು ಒಂದು ವೇಳೆ ಟ್ರ್ಯಾಕ್ಟರ್ ರೋಡ್ ಮೇಲೆ ನಿಲ್ಲಿಸಿದ್ರೆ ಅಂದ್ರೆ ಸಾಕಷ್ಟು ಜನದಟ್ಟಣೆ ಆಗಿ ಟ್ರಾಫಿಕ್ ಜನರಿಗೆ ತೊಂದರೆ ಆಕತಿ ಅದಕ್ಕೆ ಯಾವುದೇ ಭಕ್ತಾದಿಗಳಿಗೂ